ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸ್ಟಾರ್ ಕನ್ವೆನ್ಷನ್ ಹಾಲ್ನಲ್ಲಿ ಸುನ್ನಿ ದಾವತೆ ಇಸ್ಲಾಮಿ ತುಮಕೂರು ಶಾಖೆ ವತಿಯಿಂದ ಕಾರ್ಮಿಕ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ 12/5/2024 ಭಾನುವಾರ ಸಂಜೆ ಆಯೋಜನೆ ಮಾಡಲಾಗಿದ್ದ ಧಾರ್ಮಿಕ ಸಮಾವೇಶದಲ್ಲಿ ವಿಶ್ವವಿಖ್ಯಾತ ಧಾರ್ಮಿಕ ವಿದ್ವಾಂಸರಾದ ಮೌಲಾನಾ ಸೈಯದ್ ಆಮೀನ್ ಉಲ್ ಖಾದ್ರಿ ಮಾತನಾಡಿ, ಇಸ್ಲಾಂ ಧರ್ಮದಲ್ಲಿ ಪ್ರವಾದಿಯರ ವಂಶಸ್ಥರು ಹಾಗೂ ಅನುಯಾಯಿಗಳು ಮತ್ತು ಸೂಫಿ ಔಲಿಯಾಗಳ ಕೊಡುಗೆ ಅಪಾರವಾಗಿದೆ. ಇವರ ತ್ಯಾಗ, ಬಲಿದಾನ ಮತ್ತು ಶಾಂತಿಯ ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ನಾಗರಿಕರಾಗಿ ಬದುಕಬೇಕು ಅಂತ ಕರೆ ಕೊಟ್ಟಿದ್ದಾರೆ.
बात कर रहे हैं, जरा उसको भी सुने। अल्लाह अकबर। फरमाया उस ज़ैनुल आबिदीन के यहाँ, उस ज़ैनुल आबिदीन के यहाँ औलाद होगी, उनमें भी एक बेटा होगा। हाय हाय, इस पर मैं Karnataka वालों को कभी नहीं कहूंगा कि बोलो सुभान अल्लाह। मैं आपके इश्क पे छोड़ता हूं कि इतनी बड़ी बात सुनकर भी कोई बोलता है या सुननी चुप रहता है। हुजूर अपने घर वालों के पोतों की भी बशारत दे रहे, नाम रख ले, पर पोतों की भी बशारत दे रहे, नाम रख ले। और तुमकुर और कुर्ब जवार से आने वाले सुन्नी चुप हैं। अगर इसमें भी चुप है तो फिर मैं भी चुप होना चाहिए, मुझे भी चुप होना चाहिए, बोलना नहीं चाहिए। सोचो, अरे इन आकाओं के नाम पे तो पत्थर भी बोलते हैं। अहले बैत को उन्वान देते हो, अहले बैत को उन्वान देते हो और ऐसे चुप चुप और खामोश खामोश सुनते हो। अरे ये वो उन्वान है चुप चुप सुनने वाला। ये तीजे की महफिल नहीं, अपने आकाओं के जिक्र की महफिल। ये तो खुशी खुशी सुनना चाहिए। अब सुन ले जरा, चले आपको बोलना बोलेगा।
ಮುಖ್ಯ ಅತಿಥಿಯಾಗಿ ಆಗಮಿಸಿದ ವಿಶ್ವವಿಖ್ಯಾತ ಧಾರ್ಮಿಕ ವಿದ್ವಾಂಸ ಹಾಗೂ ಸುನ್ನಿ ದಾವತೆ ಇಸ್ಲಾಮಿ ಸಂಸ್ಥಾಪಕರು ಆದ ಮೌಲಾನಾ ಶಾಕಿರ್ ಅಲಿ ನೂರಿ ಮುಂಬೈ ಧಾರ್ಮಿಕ ಪ್ರವಚನ ನೀಡಿದರು ಮತ್ತು ಸಮುದಾಯದ ಯುವಕರು ಹಾಗೂ ಮಕ್ಕಳನ್ನ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಉನ್ನತ ವೃತ್ತಿಪರ ಶಿಕ್ಷಣ ಪಡೆದು ಸಮಾಜ ಮತ್ತು ದೇಶ ಸೇವೆಯಲ್ಲಿ ನಿರತರಾಗಬೇಕು ಅಂತ ಉಪದೇಶಿಸಿದ್ರು. ಸಮಾಜ ಸೇವೆಯಲ್ಲಿ ನಗರ ಮತ್ತು ಇನ್ನಿತರ ಕಡೆಗಳಿಂದ ಬಹುಸಂಖ್ಯೆಯಲ್ಲಿ ಧಾರ್ಮಿಕ ವಿದ್ವಾಂಸರು ಹಾಗೂ ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.